ಅವ್ರು ಹಿಂದೆ ಏನು ಧಮಕಿಗಳು ಹಾಕಿದಾರೋ ಅದರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಈಗ ನಮ್ಗೆ ಮಾಹಿತಿ ಇರೋದು ಮೊನ್ನೆ ಏನು ಸೋಮವಾರ ಸಂಜೆ ಅವ್ರ ಫೋನಲ್ಲಿ ಮಾತಾಡಿರೋದ್ ಬಗ್ಗೆನೇ ಮಾಹಿತಿ ಇರೋದು. ನಮ್ಗೆ ಅಧಿಕೃತವಾಗಿ ಯಾವುದನ್ನು ಇದುವರೆಗೂ ನೌಕರ ಸಂಘಕ್ಕೆ ಯಾರೂ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಇದು ಮಾಹಿತಿ ಬಂದಿರೋದು ಈಗ ಮೊನ್ನೆ ಸೋಮವಾರ ಒಂದು ಬ್ಯಾನರ್ ವಿಚಾರದಲ್ಲಿ ಅಸಭ್ಯವಾಗಿ ಮಾತನಾಡಿರೋ ಅನ್ನೋದೇ ನಾವು ಬ ಮಾಹಿತಿ ಬಂದಿರೋದು. ಅದಕ್ಕೆ ನಾವು ಸರ್ಕಾರಿ ನೌಕರ ಸಂಘ ಇದನ್ನು ಖಂಡಿಸ್ತೀವಿ. ನಾವು ಏನು ಕಮಿಷನರ್ ಮೇಡಮ್ ಅಮೃತ ಗೌಡರ ಜೊತೆಲಿ ಇಡೀ ರಾಜ್ಯಾದ್ಯಂತ ಸರ್ಕಾರಿ ನೌಕರ ಸಂಘ ಆಗ್ಬೋದು, ನಮ್ಮ ಎಲ್ಲ ಜಿಲ್ಲಾ ಸಂಘ, ತಾಲೂಕು ಸಂಘ ಅವ್ರ ಜೊತೆಯಲ್ಲಿ ನೈತಿಕವಾಗಿ ನಿಂತು ಅವ್ರಿಗೆ ಬೆಂಬಲ ಕೊಡ್ತೀವಿ. ಏನು ಅವರು ಅಸಭ್ಯವಾಗಿ ವರ್ತಿಸಿದ್ದಾರೆ ಅಂತ ವ್ಯಕ್ತಿನ ಈಗಾಗಲೇ ಎಫ್ ಐ ಆರ್ ಆಗಿರೋದ್ರಿಂದ ಕಾನೂನು ರೀತಿ ಅವ್ರ ಮೇಲೆ ಕ್ರಮ ತಗೊಬೇಕು ಅಂದ್ಬಿಟ್ಟು ಮೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ತಾಲೂಕು ಜಿಲ್ಲಾ ಸರ್ಕಾರಿ ನೌಕರ ಸಂಘ ಹಾಗೂ ಎಲ್ಲ ವೃಂದ ಸಂಘಗಳ ಅಧ್ಯಕ್ಷಗಳ ಪರವಾಗಿ ಒತ್ತಾಯ ಮಾಡ್ತೀವಿ. ಇದರಲ್ಲಿ ರಕ್ಷಣೆ ಮಾಡೋಂಥ ಪ್ರಶ್ನೆ ಕಾನೂನಲ್ಲಿ ಇಲ್ಲ. ಕಾನೂನಲ್ಲಿ ಯಾರೇ ತಪ್ಪು ಮಾಡಿದ್ರು ಎಲ್ರಿಗೂ ಒಂದೇ, ಸಾಮಾನ್ಯ ಜನಕ್ಕೂ ಒಂದೇ ನ್ಯಾಯ, ಮುಖಂಡರಿಗೂ ಒಂದೇ ಸ ನ್ಯಾಯ ಅನ್ನೋ ಭಾವನೆಯಲ್ಲಿ ಕಾನೂನು ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಿರೋದ್ರಿಂದ ನಾವು ಅದನ್ನೇ ನಂಬಿದ್ದೀವಿ ಸರ್. ಬಹುಶಃ ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ ಅಂದ್ಬಿಟ್ಟು ನಾವು ಆಶಾಭಾವನೆ ವ್ಯಕ್ತಪಡಿಸ್ತೀವಿ. ಅವ್ರು ಹಿಂದೆ ಏನು ಧಮಕಿಗಳು ಹಾಕಿದಾರೋ ಅದರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಈಗ ನಮ್ಗೆ ಮಾಹಿತಿ ಇರೋದು ಮೊನ್ನೆ ಏನು ಸೋಮವಾರ ಸಂಜೆ ಅವ್ರ ಫೋನಲ್ಲಿ ಮಾತಾಡಿರೋದ್ ಬಗ್ಗೆನೇ ಮಾಹಿತಿ ಇರೋದು. ನಮ್ಗೆ ಅಧಿಕೃತವಾಗಿ ಯಾವುದನ್ನು ಇದುವರೆಗೂ ನೌಕರ ಸಂಘಕ್ಕೆ ಯಾರೂ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಇದು ಮಾಹಿತಿ ಬಂದಿರೋದು ಈಗ ಮೊನ್ನೆ ಸೋಮವಾರ ಒಂದು ಬ್ಯಾನರ್ ವಿಚಾರದಲ್ಲಿ ಅಸಭ್ಯವಾಗಿ ಮಾತನಾಡಿರೋ ಅನ್ನೋದೇ ನಾವು ಬ ಮಾಹಿತಿ ಬಂದಿರೋದು. ಅದಕ್ಕೆ ನಾವು ಸರ್ಕಾರಿ ನೌಕರ ಸಂಘ ಇದನ್ನು ಖಂಡಿಸ್ತೀವಿ. ನಾವು ಏನು ಕಮಿಷನರ್ ಮೇಡಮ್ ಅಮೃತ ಗೌಡರ ಜೊತೆಲಿ ಇಡೀ ರಾಜ್ಯಾದ್ಯಂತ ಸರ್ಕಾರಿ ನೌಕರ ಸಂಘ ಆಗ್ಬೋದು, ನಮ್ಮ ಎಲ್ಲ ಜಿಲ್ಲಾ ಸಂಘ, ತಾಲೂಕು ಸಂಘ ಅವ್ರ ಜೊತೆಯಲ್ಲಿ ನೈತಿಕವಾಗಿ ನಿಂತು ಅವ್ರಿಗೆ ಬೆಂಬಲ ಕೊಡ್ತೀವಿ. ಏನು ಅವರು ಅಸಭ್ಯವಾಗಿ ವರ್ತಿಸಿದ್ದಾರೆ ಅಂತ ವ್ಯಕ್ತಿನ ಈಗಾಗಲೇ ಎಫ್ ಐ ಆರ್ ಆಗಿರೋದ್ರಿಂದ ಕಾನೂನು ರೀತಿ ಅವ್ರ ಮೇಲೆ ಕ್ರಮ ತಗೊಬೇಕು ಅಂದ್ಬಿಟ್ಟು ಮೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ತಾಲೂಕು ಜಿಲ್ಲಾ ಸರ್ಕಾರಿ ನೌಕರ ಸಂಘ ಹಾಗೂ ಎಲ್ಲ ವೃಂದ ಸಂಘಗಳ ಅಧ್ಯಕ್ಷಗಳ ಪರವಾಗಿ ಒತ್ತಾಯ ಮಾಡ್ತೀವಿ. ಇದರಲ್ಲಿ ರಕ್ಷಣೆ ಮಾಡೋಂಥ ಪ್ರಶ್ನೆ ಕಾನೂನಲ್ಲಿ ಇಲ್ಲ. ಕಾನೂನಲ್ಲಿ ಯಾರೇ ತಪ್ಪು ಮಾಡಿದ್ರು ಎಲ್ರಿಗೂ ಒಂದೇ, ಸಾಮಾನ್ಯ ಜನಕ್ಕೂ ಒಂದೇ ನ್ಯಾಯ, ಮುಖಂಡರಿಗೂ ಒಂದೇ ಸ ನ್ಯಾಯ ಅನ್ನೋ ಭಾವನೆಯಲ್ಲಿ ಕಾನೂನು ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಿರೋದ್ರಿಂದ ನಾವು ಅದನ್ನೇ ನಂಬಿದ್ದೀವಿ ಸರ್. ಬಹುಶಃ ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ ಅಂದ್ಬಿಟ್ಟು ನಾವು ಆಶಾಭಾವನೆ ವ್ಯಕ್ತಪಡಿಸ್ತೀವಿ.